ವರದಿ Shantinath G Magdum, S M nine T V Kannada.
Shri Kadasiddeshwara ಸಭಾಭವನ ಬಸ್ತವಾಡ್ ಗ್ರಾಮದಲ್ಲಿ ನಡೆದ ಹುಕ್ಕೇರಿ ಶಹರದಲ್ಲಿರುವ ರಾಷ್ಟ್ರೀಕೃತ ಬ್ಯಾಂಕ್ ಆದ ಕೆನರಾ ಬ್ಯಾಂಕಿನ ಸಿಬ್ಬಂದಿ ಹಾಗೂ ಮೇಲಿನ ವರಿಷ್ಠರ ನೇತೃತ್ವದಲ್ಲಿ ರೈತ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ಸಮಗ್ರ ಕೃಷಿ ಸಾಲ, ಗೃಹ ಸಾಲ, ವಾಹನ ಸಾಲ, ಹೈನುಗಾರಿಕೆ ಸಾಲ, ಉದ್ಯೋಗ ಸಾಲ ಹೀಗೆ ಹಲವು ಸಾಲಗಳ ಹಾಗೂ ಸಮಗ್ರ ಅಭಿವೃದ್ಧಿಗಾಗಿ ಮತ್ತು ಬ್ಯಾಂಕಿನ ಹೆಚ್ಚಿನ ಸವಲತ್ತುಗಳ ಬಗ್ಗೆ ತಿಳಿಸಲಾಯಿತು. ಮೀನಾಕ್ಷಿ ಸಂಗಾವಿ ಸ್ವಾಗತಿಸಿದರು. ರಮೇಶ್ ಜೈಕರ್ ನಿರೂಪಣೆ, ಕೆನರಾ ಬ್ಯಾಂಕ್ ಹುಕ್ಕೇರಿ ಮ್ಯಾನೇಜರ್ ಸಾಗರ್ ವಾನಕ್ಕಡೆ ವಂದಿಸಿದರು. ಈ ಸಂದರ್ಭದಲ್ಲಿ Hubballi Canara bank circle office D G M Shrimati Vijayashree, Bengaluru head office ಪ್ರಧಾನ ವ್ಯವಸ್ಥಾಪಕರಾದ ಕೆ ಮಂಜುನಾಥ್, ಹುಬ್ಬಳ್ಳಿಯ ಕೆನರಾ ಬ್ಯಾಂಕ್ ಸರ್ಕಲ್ ಆಫೀಸಿನ ಎಜಿಎಂ ಆರ್ ಕೆ ಜಿನ್ನಾ, ಚಿಕ್ಕೋಡಿ ಪ್ರಾದೇಶಿಕ ಕಚೇರಿಯ ಎಜಿಎಂ ಕಾರ್ತಿಕ್ ಕುಮಾರ್, ಹುಕ್ಕೇರಿ ಶಾಖೆಯ ವ್ಯವಸ್ಥಾಪಕ ಸಾಗರ್ ವಾನ್ಕಡೆ, ಕೆನರಾ ಬ್ಯಾಂಕಿನ ಸಿಬ್ಬಂದಿ, ರೈತ ಬಾಂಧವರು, ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳು, ಬ್ಯಾಂಕ್ ಮಿತ್ರರು ಹಾಗೂ ಸುರೇಶ್ ಬಾಬುರಾವ್ ಒಂಟ್ಮೂರೆ, ಉಪಾಧ್ಯಕ್ಷರು ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನ ಕಮಿಟಿ ಬಸ್ತವಾಡ್, ನೇಮಣ್ಣ ಲ ಮಗದುಂ, ನಿರ್ದೇಶಕರು ಶ್ರೀ ಅರಿಹಂತ ಸೌಹಾರ್ದ ಸಹಕಾರಿ ನಿಯಮಿತ ಹುಲ್ಲೋಳಿ, ಭೀಮಗೌಡ ಶಂಕರಗೌಡ ಪಾಟೀಲ್ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಬಸ್ತವಾಡ್, ಅಶೋಕ್ ಮಲ್ಗೌಡ ಪಾಟೀಲ್ ಅಧ್ಯಕ್ಷರು ಪಿಕೆಪಿಎಸ್ ಬಸ್ತವಾಡ್, ಅಬ್ದುಲ್ ಬೇಗ್ ಲಾ ಇನಾಮದಾರ್ ಬಸ್ತವಾಡ್ ಗ್ರಾಮದ ಮುಖಂಡರು, ಎಚ್ ಎಲ್ ಪೂಜೇರಿ ಶಿಕ್ಷಕರು ಹಾಗೂ ಶ್ರೀ ಹೊಳೆಮ್ಮ ದೇವಿ ಟ್ರಸ್ಟ್ ಕಮಿ ಟ್ರಸ್ಟ್ ಕಮಿಟಿ ಬಡ್ಕುಂದ್ರಿ, ಶ್ರೀಮತಿ ರಾಜಶ್ರೀ ಆನಂದ್ ಲಕ್ಕುಂಡಿ ಡೈರೆಕ್ಟರ್ ಆದಿ ಅಗ್ರೋ ಇಂಡಸ್ಟ್ರಿ ರಕ್ಷಿ, ಶ್ರೀಮತಿ ಶ್ರೇಯಾ ಸಂಜೀವ್ ಕುಮಾರ್ ಮಗ್ದುಮ್ ಡೈರೆಕ್ಟರ್ ಆದಿ ಅಗ್ರೋ ಇಂಡಸ್ಟ್ರಿ ರಕ್ಷಿ ಮತ್ತು ಬಸ್ತವಾಡ್ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದಿಂದ ಬಂದ ಜನರು ಉಪಸ್ಥಿತರಿದ್ದರು. ವರದಿ S M nine T V Kannada news Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಮ್.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय धीमहि एकदन्ताय वक्रतुण्डाय गौरीतनयाय धीमहि ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕ.
ಬ್ಯಾಂಕು ಸುಮಾರು ಒಂಬತ್ ಒಂಬತ್ತು ಸಾವಿರದ ಏಳ್ನೂರು ಬ್ರಾಂಚಸ್ ಇದೆ. ಸೊ ಅದರಲ್ಲಿ ನಾಲ್ಕು ಸಾವಿರ ಪ್ಲಸ್ ಗ್ರಾಮಾಂತರ ಬ್ರಾಂಚ್ಗಳೇ ಇದೆ, ರೂರಲ್ ಬ್ರಾಂಚಸ್ ಅಂತ ಇದೆ. ಸೊ ರೂರಲ್ ಬ್ಯಾಂಕ್ಸ್ ಕೂಡ ಇದೆ ನಮ್ದು. ಸೊ ಅದರಲ್ಲಿ ನಮ್ದು ಒಂದು ಹುಬ್ಬಳ್ಳಿ ಸರ್ಕಲ್, ಹುಬ್ಬಳ್ಳಿ ಸರ್ಕಲ್ ಅಲ್ಲಿ ನಮ್ದು ಮುನ್ನೂರ ಎಂಬತ್ತಾರು ಬ್ರಾಂಚ್ಗಳಿದೆ. ಅದರಲ್ಲಿ ನೂರೈವತ್ತೇಳು. ನಮ್ಮ ಬ್ಯಾಂಕ್ ಅಲ್ಲಿ ಆ, ಇಲ್ಲಿ ಚಿಕ್ಕೋಡಿ ಅಂತ ಒಂದು ರೀಜನ್ ಇದೆ. ಸೊ ಅದರಲ್ಲಿ ಹುಕ್ಕೇರಿ ಅನ್ನೋ ಬ್ರಾಂಚ್ ಇಲ್ಲಿದೆ. ಸೊ ಎಲ್ಲ ನೀವೆಲ್ಲ ಹುಕ್ಕೇರಿ ಆ, ಬ್ರಾ- ಇದು ಹುಕ್ಕೇರಿ ಆ, ಗ್ರಾಮಾಂತರ ಜನಗಳಲ್ವಾ? ಸೊ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಸೊ ಇಷ್ಟೊಂದು ಜನ ಬಂದಿದ್ದೀರಾ. ನನಗೆ ಇವತ್ತು ಬೆಳಗ್ಗೆನೆ ಹೇಳಿದ್ರು, ಮೇಡಮ್ ಹೆಡ್ ಆಫೀಸ್ ಮೇಡಮ್ ಬರ್ಬೇಕಾಗಿತ್ತು. ಸೊ ಅವ್ರ ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಸೊ ನನಗೆ ಬೆಳಗ್ಗೆ ಹೇಳಿದ್ರು, ಮೇಡಮ್ ಒಬ್ರು ಇದು ಸಹಾಯ ಸ್ವಸಹಾಯ ಸಂಘಗಳು ಬರ್ತಾರೆ, ಸ್ವಲ್ಪ ಮಹಿಳೆಯರು ಬರ್ತಾರೆ, ಸೊ ನೀವು ಬಂದು ಅಲ್ಲಿ ಬರಬೇಕು ಅಂತ ಹೇಳಿದ್ರು. ಸೊ ನಾನು ಇಲ್ಲಿ ನೋಡಿದ್ರೆ ಇಲ್ಲಿ ಇಷ್ಟೊಂದು ಜನ ಇದ್ದೀರಾ, ಆ, ಎಲ್ಲ ರೈತರು ಕೂಡ ಇದ್ದೀರಾ ಇಲ್ಲಿ. ಎಷ್ಟೊಂದು ಸಂಭ್ರಮ ಸಡಗರ ಹಾಗೂ ಈ ಆ- ಆದರದ ಸ್ವಾಗತ. ಸೊ ನಾನು ನಿಜವಾಗ್ಲೂ ಆ, ಇಷ್ಟೊಂದು ನಾ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ತುಂಬಾ ತುಂಬಾ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಎಲ್ಲರಿಗೂ. ಸೊ ಕೆನರಾ ಬ್ಯಾಂಕ್ ಕೆನರಾ ಬ್ಯಾಂಕ್ ಅಂದ್ರೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಮೇ ಬಿ ಇದು ಸಿಂಡಿಕೇಟ್ ಬ್ಯಾಂಕ್ ಆಗಿರಬಹುದು. ಇಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಮುಂಚೆ ಇತ್ತೇನೋ ಅಲ್ವಾ ಇಲ್ಲಿ? ಹಾ, ಸೊ ಮುಂಚೆ ಇದ್ದಿದ್ದು ಇವಾಗ ಅದು ಕೆನರಾ ಬ್ಯಾಂಕ್ ಜೊತೆ ಮರ್ಜ್ ಆಗಿದೆ, ಅಂದ್ರೆ ಅದ್ರ ಜೊತೆ ಕೂಡ್ಕೊಂಡಿದೆ. ಸೊ ಆ ಆ ಬ್ರಾಂಚಸ್ ಅವ್ರದ್ದು ನಮ್ಮ ಬ್ರಾಂಚಸ್ ಅದು ಅದಾಗ್ಲೇ ಆಗಿ ಯಾವಾಗಲೇ ಇವಾಗ ಐದು ವರ್ಷ ಆಗುತ್ತೆ. ಸೊ ಅದರಿಂದ ನಾವು ದೊಡ್ಡ ಮೊತ್ತ ಆಗಿದೆ ಇವಾಗ. ಸೊ ಇಲ್ಲಿ ಆ, ನಮ್ಮ ಆರ್ಥಿಕ ಸುಧಾರಣೆಗಾಗಿ ಎಷ್ಟೊಂದು ಸ್ಕೀಮ್ಸ್ ಎಲ್ಲ ನಮ್ಮ ಪ್ರಧಾನಮಂತ್ರಿಗಳು ಆ, ಹಮ್ಮಿಕೊಂಡಿದ್ದಾರೆ. ಸೊ ಅದರಲ್ಲಿ ರೈತರಿಗಾಗ್ಲಿ, ಆ, ಏನ ಯಾವ ರೈತರಿಗೆ ಏನು ಕೃಷಿ ಸಾಲ ಆಗ್ಲಿ, ಇಲ್ಲ ಫಾರ್ಮ್ ಡೆವಲಪ್ಮೆಂಟ್ ಲೋನ್ ಆಗ್ಲಿ, ಇಲ್ಲ ಡೈರಿಗಾಗ್ಲಿ, ಆಮೇಲೆ ಕೃಷಿಯೇತರ ಸಾಲಗಳು, ಅದು ಹೇಳಿದ್ರು ಮಂಜುನಾಥ್ ಅವರು. ಸೊ ಆ ತರ ಸಾಲಗಳು ನೀವು ಏನ್ ಬೇಕು ಅಂತ ಹೇಳಿ ಬನ್ನಿ ನಮ್ಮ ಹತ್ರ ಅಷ್ಟೇ. ನಾವು ನಿಮ್ಗೆ ಹೇಗೆ ಅದು ಆ, ಯಾವ ಸಾಲದ ರೂಪದಲ್ಲಿ ಕೊಡ್ಬೋದು ಅಂತ ನಾವು ಆ, ನಿಮ್ಗೆ ಹೇಳ್ಬೋದು. ಹಾಗೆ ಆ, ಇದು ಸ್ವಸಹಾಯ ಸ್ವಸಹಾಯ ಸಂಘಗಳು ಅದಂತೂ ನಿಜವಾಗ್ಲೂ ಪಡ್ಕೊಂಡು ಸೊ ಅದನ್ನ ಮರುಪಾವತಿ ಮಾಡಿ ಹೆಚ್ಚು ಹೆಚ್ಚು ಸಾಲಗಳನ್ನು ತಗೊಳ್ಳಿ ಅಂತ ನಾನು ನಿಮ್ ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಅಂದ್ರೆ ಇವಾಗ ಮಿನಿಮಮ್ ಅಂದ್ರೆ ನೀವು ಸೇವಿಂಗ್ಸ್ ಸೇವಿಂಗ್ಸ್ ಮಾಡ್ಕೋಬೇಕು, ಒಂದು ಆರು ತಿಂಗಳು ಸೇವಿಂಗ್ಸ್ ಮಾಡ್ಕೋಬೇಕು. ಅದರಲ್ಲಿ ಮಿನಿಮಮ್ ಆರು ತಿಂಗಳು ಸೇವಿಂಗ್ಸ್ಗೆ ನಾವು ಒಂದೂವರೆ ಲಕ್ಷ ಫಸ್ಟ್ ಕೊಡ್ತೇವೆ. ಸೊ ಒಂದೂವರೆ ಲಕ್ಷ ನೀವು ನೀವು.
ಹೇಗೆ ಅದು ರಿಕವರಿ ಬರುತ್ತೋ ನಿಮಗೆ ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮೂರು, ಎಷ್ಟು ಬೇಗ ಅದು ನೀವು ಸಾಲ ಮರುಪಾವತಿ ಮಾಡಿ ಮತ್ತೆ ಸಾಲ ತಗೊಂಡು ನಿಮ್ಮ ಅಭಿವೃದ್ಧಿಗೋಸ್ಕರ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಬೇರೆ ನಮ್ದು ಸ್ಕೀಮ್ಸ್ ಎಲ್ಲ ನೀವು ಹೇಳಿದ್ರು ಇಲ್ಲೆಲ್ಲ ಎಜುಕೇಶನ್ ಲೋನ್ಸ್ ಅಂದ್ರೆ ನಿಮ್ಮ ಮಕ್ಕಳಿಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಸಾಲ ಕೊಡ್ತೀವಿ, ನೀವು ಮನೆ ಕಟ್ಲಿಕ್ಕೆ ಸಾಲ ಕೊಡ್ತೀವಿ, ನೀವು ಕಾರ್ ಕೊಡ್ಲಿಕ್ಕೆ, ಹಾಗೆ ಸ್ಕೂಟರ್ ಕೊಡ್ಲಿಕ್ಕೆ ಏನ್ ಬೇಕಾದ್ರೂ ನಾವು ಸಾಲ ಕೊಡ್ತೀವಿ. ಸೊ ಏನಂದ್ರೆ ಅದು ಕೆಲವು ಈ ಮನೆ ಸಾಲ ಆಗ್ಲಿ, ವೆಹಿಕಲ್ ಸಾಲ ಆಗ್ಲಿ, ಅದು ಸ್ವಲ್ಪ ಇನ್ನ ನಿಮ್ಗೆ ಹೆಚ್ಚು ಬೇಕು ಅಂದ್ರೆ ಮೂವತ್ ಸಾವಿರ ರೂಪಾಯಿ ಇಡ್ಬೇಕು. ಮೂವತ್ ಸಾವಿರ ರೂಪಾಯಿ ಇಟ್ರೆ ಐದು ಲಕ್ಷ ಇನ್ಶೂರೆನ್ಸ್ ಕವರ್ ಮಾಡ್ತೀವಿ. ಸೊ ಹಾಗೆ ಒಂದು ಲಕ್ಷ ಇಟ್ರೆ ಒಂದು ಲಕ್ಷ ಇಟ್ರೆ ಅದು ಹತ್ತು ಲಕ್ಷದವರೆಗೂ ನಿಮ್ಗೆ ಏನಾದ್ರು ಹಾಸ್ಪಿಟಲ್ ಚಾರ್ಜಸ್ ಏನಾದ್ರು ಏನೋ ಆಗೋದು ಬೇಡ ಯಾರಿಗೂ, ಬಟ್ ಆದ್ರೂ ನಾವು ಇನ್ಶೂರೆನ್ಸ್ ಯಾಕೆ ತಗೋತೀವಿ? ಸೊ ನಮ್ಗೆ ಏನಾದ್ರೂ ಆದ್ರೆ ಅಂತ ನಾವು ಒಂದು ಸುರಕ್ಷಣೆಗೋಸ್ಕರ ನಾವು ತಗೋತೀವಿ. ಸೊ ಅಕಸ್ಮಾತ್ ನಮ್ಗೆ ಏನಾದ್ರೂ ಆದ್ರೂ ಕೂಡ ನಮ್ಮ ಇವರಿಗೆ ಏನು ಸಂಸಾರಕ್ಕೋಸ್ಕರ ಅದು ಎರಡು ಲಕ್ಷ ವಾಪಸ್ ಬರುತ್ತೆ ನಮ್ಗೆ. ಹಾಗೆ ಒಂದು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ನಮ್ಗೆ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಅದು ನಮ್ಗೆ ಎರಡು ಲಕ್ಷ ಬರುತ್ತೆ. ಸೊ ಆ ತರ ಯೋಜನೆಗಳೆಲ್ಲ ಇದೆ. ಅದೆಲ್ಲ ಹೆಚ್ಚು ಹೆಚ್ಚು ಉಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಗೇನಾದ್ರೂ ಈಗ ರೈತರಿಗೂ ಅಷ್ಟೇ, ಸೊ ಅನ್ನೋಲಾಭ ಸುಖಿ ಭವ, ಎಲ್ಲರೂ ನೀವು ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಸೊ ಆದ್ರಿಂದ ನೀವು ಹೆಚ್ಚು ಹೆಚ್ಚು ಬ್ಯಾಂಕ್ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಮುಂದೆ ಬನ್ನಿ, ಆರ್ಥಿಕವಾಗಿ ಸುಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಭಾರತ ಎಲ್ಲರಿಗೂ ಎಲ್ಲರನ್ನೂ ಮುಂದೆ ತರಲಿ. ನೀವೆಲ್ಲ ಮುಂದೆ ಬಂದ್ರೆ ಭಾರತ ಒಂದು ಡೆವಲಪ್ಡ್ ಕಂಟ್ರಿ ಆಗುತ್ತೆ. So it is under the developing, ಅಂದ್ರೆ ಡೆವಲಪ್ ಆಗ್ತಾ ಇದೆ ಇವಾಗ. ಸೊ ಒಂದು ಇವಾಗ ಅಮೆರಿಕ ಅಮೆರಿಕ ಎಲ್ಲ ಇದೆಯಲ್ವಾ, ಅಮೆರಿಕ ಇಂಗ್ಲೆಂಡ್ ಎಲ್ಲ ಅದೆಲ್ಲ ಅವಾಗಲೇ ಡೆವಲಪ್ ಆಗ್ಬಿಟ್ಟಿದೆ.
ಕೇಳ್ತಾರೆ ಸಾರ್ಕೆ ನೇರ ಸಾಲನ ನಾವು ತಗೊಳ್ಳೋದಾತು, ಅದರಿಂದ ಮತ್ತೆ ನಮ್ಗೆ ಏನು ಏನಾಗಿಲ್ಲ ಏನ ಕೇಳ್ತಾರ. ಸಬ್ಸಿಡಿ ಲಾಭ ಅದು ಏನಾರ ಇಲ್ಲ ಏನ ಕೇಳ್ತಾರ.
ಏನ್ ಸಾಲ ಬೇಕು?
ಈಗ ನದಿ ತುಂಬೋದು ಮಾಡ್ತಾರ್ರಿ. ಅದರಿಂದ ಈಗ ಹೈನುಗಾರಿಕೆ ಸಲುವಾಗಿ ಇಂತಿಷ್ಟಂತ ಸಬ್ಸಿಡಿ ಅದು ಏನು ಇಲ್ಲ ಏನ ಕೇಳ್ತಾರ, ಸಬ್ಸಿಡಿ ಲೋನ್.
ನೀವು ಸಂಘದ ಸದಸ್ಯರು, ನೀವು ವೈಯಕ್ತಿಕವಾಗಿ ಯಾವುದೇ ಒಂದು ಚಟುವಟಿಕೆ, ಯಾವುದೇ ಒಂದು ಉದ್ಯೋಗ ಮಾಡ್ತೀವಿ ಅಂದ್ರೂ ಅದಕ್ಕೆ ಬೇಕಾಗ್ತಕ್ಕಂಥ ಸಾಲ ಸೌಲಭ್ಯ ಇದೆ, ಸಬ್ಸಿಡಿ ಸಾಲನೂ ಇದೆ. ನೀವು ಯಾವುದೇ ಒಂದು ಇದು ಮಾಡಿ, ಕೃಷಿ ಕೃಷಿದೊಂದೇ ಅಲ್ಲ, ಕೃಷಿಯೇತರ ಚಟುವಟಿಕೆ ಮಾಡಿದ್ರು ಕೂಡ ಈಗ ಆ, ಆಹಾರ ಸಂಸ್ಕರಣೆ, ಫುಡ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಹೇಳ್ತಾರೆ, ಅದಕ್ಕೂ ಹತ್ತು ಲಕ್ಷದವರೆಗೆ ಸಬ್ಸಿಡಿ ಸಾಲ ಸಿಗುತ್ತೆ. ಆಮೇಲೆ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಹೇಳಿದೆ. ಈಗ ಹೇಳಿದ್ವಲ್ಲ, ಒಂದು ನೀವು ಬರೀ ಸಂಘದಕ್ಕೆ ಸಂಘದ ಆ, ಆಂತರಿಕ ಸಾಲಕ್ಕೆ ಮಾತ್ರ ಸೀಮಿತವಾಗಿ ಮಾಡ್ರಿ, ಅದು ಬಿಟ್ಟು ಮುಂದೆ ಬನ್ರಿ ಅಂತೇಳಿ ಸಾಕಷ್ಟು ನಿಮ್ಗೆ ಅದ್ರ ಬಗ್ಗೆ ವಿಸ್ತಾರವಾದ ಆ, ಸಾಲ ಸೌಲಭ್ಯಗಳಿದಾವೆ. ನೀವು ಏನು ಉದ್ಯೋಗ ಮಾಡ್ತಿರಲ್ಲ ಅದಕ್ಕೆ ತಕ್ಕಂತ ಆ, ಆ, ಹಣಕಾಸಿನ ಅನುಕೂಲ ಮಾಡಲಿಕ್ಕೆ ಬ್ಯಾಂಕ್ ತಯಾರಿದೆ. ಸಾಲ ಬಿಟ್ಟು ನೀವು ವೈಯಕ್ತಿಕವಾಗಿ ಏನ್ ಬೇಕು ಬರ್ರಿ, ಕೊಡ್ತೀವಲ್ಲ.
ಐದು ಲಕ್ಷವರೆಗೂ ಹೇಳಿದ್ರಲ್ಲ ಈಗ ಲಖಪತಿ ದೀದಿ ಅಂತ.
ವೇದಿಕೆ ಮೇಲೆ ಆಸೀನ ಆಸೀನರಾದಂಥ ನಮ್ಮ ಕೆನರಾ ಬ್ಯಾಂಕಿನ ಎಲ್ಲ ಮೇಲಾಧಿಕಾರಿಗಳು, ಅದರಲ್ಲಿ ಬಿ ಎಂ ಮೇಡಮ್ ಅವರು, ಅವ್ರ ಹೆಸರು ಗೊತ್ತಿಲ್ಲ, ಎಲ್ಲ ಮೇಲಾಧಿಕಾರಿಗಳಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯರಿಗೂ, ಕೆಳಗಡೆ ಕೂತಂತ ಎಲ್ಲ ಗ್ರಾಮಸ್ಥರಿಗೂ, ವಿವಿಧ ಹಳ್ಳಿಗಳಿಂದ ಬಂದಂತ ಸ್ತ್ರೀ ಸಂಘದ ಮಹಿಳೆಯರಿಗೂ, ವಿಶೇಷವಾಗಿ ಎಲ್ಲ ಗ್ರಾಮದಿಂದ ನೀವು ಬಂದಿರಲ್ಲ, ಇದೊಂದು ದೊಡ್ಡ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನಮ್ಮ ಕೆನರಾ ಬ್ಯಾಂಕಿನ ಎಲ್ಲ ಮೇಲಾಧಿಕಾರಿಗಳು ಅಂದ್ರೆ ಹುಬ್ಬಳ್ಳಿಯಿಂದ ಬಿ ಎ ಮೇಡಮ್ ಅವರು ಬಂದರು, ಚಿಕ್ಕೋಡಿಯಿಂದ ಬಂದರು, ಇವರೆಲ್ಲ ಬಂದು ನಮ್ಮ ಈ ಗ್ರಾಮದಲ್ಲಿ ಬೆಂಗಳೂರಿಂದ ಬಂದ ಮೇಲಾಧಿಕಾರಿಗಳು ಅವ್ರು ಬಂದು ನಮ್ಮ ಗ್ರಾಮಕ್ಕೆ ಬಂದ ಅವ್ರ ಬ್ಯಾಂಕಿನ ಬಗ್ಗೆ ಒಂದು ತಿಳಿ ಹೇಳಿದ್ರಲ್ಲ, ಅದು ನಮ್ಮ ಗ್ರಾಮದ ಒಂದು ದೊಡ್ಡ ಸೌಭಾಗ್ಯ ಮತ್ತೆ ನಮ್ಮ ಸೌಭಾಗ್ಯ. ಅದನ್ನ ಎಲ್ಲರೂ ನಾವು ನಮ್ಮ ಗ್ರಾಮದವರು ಇರಲಿ, ನಿಮ್ಮ ಸುತ್ತಮುತ್ತಲಿನ ಹಳೆ ಎಲ್ಲ ಬಂದ ಗ್ರಾಹಕರಿರಲಿ, ಅದ್ರ ಸದುಪಯೋಗ ತಗೊಳ್ಳೋಣ. ಮುಂದೆ ಅವರೆಲ್ಲ ಅವರ ಬ್ಯಾಂಕಿಂದ ಸಿಕ್ಕಂತ ಯೋಜನೆಗಳನ್ನ ಯೋಜನೆಗಳ ಬಂದಾಗಿ ಹೈನುಗಾರಿಕೆ ಇರ್ಬೋದು, ಮತ್ತೆ ಇನ್ನುಳಿದೆಲ್ಲ ಸ್ತ್ರೀ ಸ್ತ್ರೀ ಶಕ್ತಿ ಸಂಘದವರಿಗೂ ಇರ್ತಕ್ಕಂಥ ಎಲ್ಲ ಅನುಕೂಲಗಳನ್ನು ಹೇಳಿದರು. ಅದನ್ನೆಲ್ಲ ನಾವು ಸದುಪಯೋಗ ತಗೊಳ್ಳೋಣ. ಮತ್ತು ಅವ್ರ ಬ್ಯಾಂಕು ಮುಂದುವರ್ಸೋಣ, ನಾವು ಮುಂದುವರಿಯೋಣ, ನಮ್ಮ ಭಾರತ ದೇಶ ಮತ್ತು ಬಲಾಢ್ಯ ಮಾಡೋಣ ಅಂತ ಹೇಳಿ ಎರಡು ಮಾತುಗಳನ್ನು ಹೇಳಿ, ಮತ್ತೆ ಇದರಾಗ ನಮ್ಮ ಹುಕ್ಕೇರಿ ಬ್ರಾಂಚ್ ಮ್ಯಾನೇಜರ್ ಅವರು ಬಹಳ ಉತ್ಸಾಹದಿಂದ ನಿನ್ನಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದವರು. ಎಲ್ಲರೂ ನಮ್ಮನ್ನ ನಮ್ಮ ದೇವಸ್ಥಾನಕ್ಕೆ ಬಂದು ನಮ್ಮ ಕಮಿಟಿಯವ್ರಿಗೆ ಹೇಳಿ ಅವ್ರಿಗೆ ನಮ್ಮ ಊರಿನ ಪರವಾಗಿ ದೊಡ್ಡ ಒಂದು ಧನ್ಯವಾದ ಹೇಳ್ತೀನಿ. ಮತ್ತೆ ಎಲ್ಲರಿಗೂ ವೇದಿಕೆ ಮೇಲೆ ಆಸೀನದೆಲ್ಲ ಅಧಿಕಾರಿಗಳು ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೇನೆ.
ನಮಸ್ಕರಿಸುತ್ತಾ, ಕಾಡಸಿದ್ದೇಶ್ವರ ದೇವಸ್ಥಾನದಲ್ಲಿ ಇಂದು ಅದ್ದೂರಿಯಾಗಿ ಆ, ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಎಲ್ಲರಿಗೂ ಇದು ತುಂಬ ಹೃದಯದ ಧನ್ಯವಾದಗಳು. ಆಕ್ಚುಲಿ ಇದು ಹೇಳ್ಬೇಕಂದ್ರೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿದ ಕಾರ್ಯಕ್ರಮ. ಆ, ಇವು ಸದುಪಯೋಗದ ಬಗ್ಗೆ ಗೌರ್ಮೆಂಟ್ ವತಿಯಿಂದ ನೀವು ತುಂಬಾ ಎಲ್ಲ ಚೆನ್ನಾಗಿ ಹೇಳಿದ್ರಿ, ಅದ್ರ ಬಗ್ಗೆ ನಂದು ಎರಡು ಮಾತಿಲ್ಲ. ವಯಸ್ಸಾದವರಿರ್ಲಿ, ಯಾರೇ ಇರಲಿ, ಬ್ಯಾಂಕಿನ ಸ್ಪಂದನೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ ಸರ್. ಯಾಕಂದ್ರೆ ಬ್ಯಾಂಕ್ ಅಲ್ಲಿ ರಶ್, ಎರಡೆರಡು ಬ್ರಾಂಚ್, ಈಗ ಸಿಂಡಿಕೇಟ್ ಬ್ಯಾಂಕ್ ಆಗಲಿ ಕೆನರಾ ಬ್ಯಾಂಕ್ ಆಗಲಿ ಕೂಡಿ ಜ- ಜನತೆಯಲ್ಲಿ ಇರೋದ್ರಿಂದ, ಆ, ತಾಲೂಕಲ್ಲಿ ಒಂದೇ ಬ್ಯಾಂಕ್ ಇರೋದ್ರಿಂದ ತುಂಬಾ ರಶ್ ಕೂಡ ಆಗಿದೆ. ಅದಕ್ಕೂ ಕೂಡ ನಾವು ನಮ್ಮ ಊರಲ್ಲಿ ಆ, ತುಂಬಾ ದೊಡ್ಡ ಸುತ್ತಮುತ್ತ ಹಳ್ಳಿ ಇರೋದ್ರಿಂದ ಇಲ್ಲಿ ನಮ್ ಕ- ಎಲ್ಲಾ ಅನುಕೂಲ ಇದೆ. ತುಂಬಾ ಊರಲ್ಲಿ ಇದು ಮದುವೆ ಆಗ್ಲಿ ಏನಾಗ್ಲಿ ಕಾರ್ಯಕ್ರಮ ತುಂಬಾ ಜೋರಾಗಿ ನಡೀತಾವೆ. ಅದಕ್ಕೋಸ್ಕರ ಒಂದು ಎ ಟಿ ಎಂ ವ್ಯವಸ್ಥೆ ಕೂಡ ನಮ್ಮ ಊರಲ್ಲಿ ಆಗ್ಬೇಕು, ಬಸ್ತವಾಡ ಗ್ರಾಮದಲ್ಲಿ. ಎ ಟಿ ಎಂ ವ್ಯವಸ್ಥೆ ಕೂಡ ನಮ್ಮ ಊರಲ್ಲಿ ಆಗ್ಬೇಕು
ಸೊ ಎ ಟಿ ಎಂ ಬಂದ್ರೆ ಎಷ್ಟು ಜನ ಹಣ ತಗೋತಾರೆ ಅದರಲ್ಲಿ?
ಮೇಡಮ್. ಆಕ್ಚುಲಿ ಈಗ
ಅಲ್ಲ, ದಿನಕ್ಕೆ ಎಷ್ಟು ಆಗ್ಬೋದು?
ಮೇಡಮ್, ಹಾ
ಎ ಟಿ ಎಂ ಹಾಕ್ಬೇಕು ಅಂತ ಹೇಳಿದ್ರೆ ಒಂದು ಅಟ್ಲೀಸ್ಟ್ ದಿನಕ್ಕೆ ಒಂದು ನೂರು ಹಿಟ್ ಆದ್ರೂ ಆಗ್ಬೇಕು. ಅಂದ್ರೆ ನೂರು ಜನ ಅದರಲ್ಲಿ ತಗೋಬೇಕಾಗತ್ತೆ ದಿನಕ್ಕೆ ದಿನಕ್ಕೆ ನೂರು.
ಆಗತ್ತೆ. ನಾನ್ ಹೇಳ್ತೀನಿ, ಅಲ್ಲಲ್ಲ, ನೀವು ಫ್ರಾಂಚೈಸಿ ಕೊಡೋದಕ್ಕಿಂತನೂ ಸ್ವತಃ ಕೆನರಾ ಬ್ಯಾಂಕ್ ಇಂದ ಆದ್ರೆ ನಮ್ಗೆ ಒಳ್ಳೇದಂತ.
ಅಲ್ಲ, ಕೆನರಾ ಬ್ಯಾಂಕಿಂದ ನಾನು ಹೇಳ್ತಾ ಇರೋದು.
ಓವರ್ ಒನ್ ಅಂತ ಏನೋ ಅದೊಂದು ಇದಾಯ್ತು, ಇಂಡಿಯಾ ಒನ್. ಅವ್ರ ಜೋಡಿ ಏನಾದ್ರು ಮಾಡ್ರಿ, ಅಥವಾ ಅಟ್ಲೀಸ್ಟ್ ನಿಮ್ ಕೆನರಾ ಬ್ಯಾಂಕ್ ಕಡೆಯಿಂದ ಆಗಲಿ.
ಅಲ್ಲ, ಅವ್ರ ಜೊತೆ ನಾವು ಮಾಡೋದಿಲ್ಲ, ನಮ್ದೇ ಬೇರೆ ಇರುತ್ತೆ.
ಹಾ,
ನಿಮ್ಗೆ ಎ ಟಿ ಎಂ ಹಾಕ್ಬೇಕು ಅಂದ್ರೆ ಆ ತರ ನಿಮ್ಗೆ ಎಷ್ಟು ಬಿಸ್ನೆಸ್ ಕೊಡ್ತೀರಾ ನೀವು ಅನ್ನೋದ್ರ ಮೇಲೆ ಹೋಗುತ್ತೆ.
ಆಗ ಬಿಸ್ನೆಸ್ ಮೇಡಮ್ ತುಂಬಾ ಕೊಡಕ್ ಸಾಧ್ಯ ಇದೆ. ಯಾಕಂದ್ರೆ ನಮ್
ಅಂದ್ರೆ ಬಿ ಸಿಸ್ ಇಲ್ವಾ ಇಲ್ಲಿ? ಬಿ ಸಿಸ್ ಅರ್ not there.
ನಮ್ಮ ಹಿರಿಯರು ಯಾರೇ ಇದ್ರು ಕೂಡ.
ಅವರು ನೀವು ಕನ್ನಡದಲ್ಲಿ ಮಾತಾಡ್ಸಿ ಅವ್ರನ್ನ, ಅವರು ಕನ್ನಡದಲ್ಲಿ ಮಾತಾಡ್ತಾರೆ next time.
I am equally thankful to uh, Jena sir, A G M Karthik Kumar Shandil sir from R O Chikkodi, K. Manjunath sir, D M from Bengaluru, all villages respected esteemed guest of dais, यहाँ पे बैठे हुए सभी गेस्ट का मैं आभार मानता हूँ। Thanks to the Kad Siddheshwar Temple Trust, उसके बिना ये कार्यक्रम अधूरा था। All the people from different village, Bastawad, Beniwad, Barkudri, Godwad, Godgiri, all the Mahila, all first people here. I will thanks, special thanks to Sanjay Magdum sir, Patni sir, आपका जो कार्यक्रम को सक्सेस करने के लिए मुझे हेल्प किया, क्योंकि मैं एक शब्द बोला कार्यक्रम करना, आप लोगों ने सपोर्ट किया, उसके लिए धन्यवाद।